ಮೋದಿ ಎರಡನೇ ಮೋದಿ ಅದಂತೂ ಖಚಿತ. ನೋಡು, ಡಾಕ್ಟರ್ ಸುಧಾಕರ್ ಅಂತೇಳಿ ಕೊರೋನಾ ಟೈಮ್ನಲ್ಲಿ ಇವರೇ ನಮ್ಮ ಮೆಡಿಸಿನ್ ತಂದಿದ್ದು ನಮ್ಮ ಡಿಸ್ಟಿಕ್ಗೆ, ನಮ್ಮ ಇಲ್ಲಿ ಕರ್ನಾಟಕಕ್ಕೆ ಇವರೇ. ಇವರೇ ಹೇಳ್ತಿದ್ರೆ ನಮ್ಮ ಜನ, ಸಣ್ಣ ಜನ ಹೊಟ್ಟೋಗೋರು, ಅದಂತೂ ಖಚಿತ ಸರ್.
ದೇಶದಾಗ ಮೋದಿ ಇದ್ದೀರ, ಅವರವರು ನಮ್ಮ ಇಲ್ಲಿ.
ಮೋದಿ ಎರಡನೇ ಮೋದಿ ಅದಂತೂ ಖಚಿತ.
ಹೆಂಗ ಜಾಸ್ತಿ ಓಟ ಗೆಲ್ಸ್ಕೊಡ್ಬೇಕು.
ಸಾಕು ಗೆಲ್ಲಿಸ್ತೀವಿ, ಅದಂತೂ ಗ್ಯಾರಂಟಿ, ಅದಂತೂ ಗ್ಯಾರಂಟಿ. ಮೋದಿ ಎರಡನೇ ಮೋದಿ ಅದಂತೂ ಖಚಿತ. ನೋಡು, ಡಾಕ್ಟರ್ ಸುಧಾಕರ್ ಅಂತೇಳಿ ಕೊರೋನಾ ಟೈಮ್ನಲ್ಲಿ ಇವರೇ ನಮ್ಮ ಮೆಡಿಸಿನ್ ತಂದಿದ್ದು ನಮ್ಮ ಡಿಸ್ಟಿಕ್ಗೆ, ನಮ್ಮ ಇಲ್ಲಿ ಕರ್ನಾಟಕಕ್ಕೆ ಇವರೇ. ಇವರೇ ಹೇಳ್ತಿದ್ರೆ ನಮ್ಮ ಜನ, ಸಣ್ಣ ಜನ ಹೊಟ್ಟೋಗೋರು, ಅದಂತೂ ಖಚಿತ ಸರ್.
ದೇಶದಾಗ ಮೋದಿ ಇದ್ದೀರ, ಅವರವರು ನಮ್ಮ ಇಲ್ಲಿ.
ಮೋದಿ ಎರಡನೇ ಮೋದಿ ಅದಂತೂ ಖಚಿತ.
ಹೆಂಗ ಜಾಸ್ತಿ ಓಟ ಗೆಲ್ಸ್ಕೊಡ್ಬೇಕು.
ಸಾಕು ಗೆಲ್ಲಿಸ್ತೀವಿ, ಅದಂತೂ ಗ್ಯಾರಂಟಿ, ಅದೊಂದು ಗ್ಯಾರಂಟಿ.